ದೇವಾಲಯ ಕಟ್ಟ ಒಂದು ಚಿಕ್ಕದಾಗಿ ಒಂದು ಗುಡಿ ಇತ್ತು. ಯಾವಾಗ 97ನೇ ಇಸ್ವಿನಲ್ಲಿ, 8ನೇ ಇಸ್ವಿನಲ್ಲಿ ನಾವು ಒಂದು ಒಂದು ಗುಡಿ ಕಟ್ಟಿದ್ರಿ. ಆ ಗುಡಿ ಕಟ್ಟಿದ್ದಾದ ಮೇಲೆ ಹಿಂಗೆ ಪೂಜೆಗಳು ನಡ್ಕೊಂಡು ಬರ್ತಾಯಿತ್ತು. ನಮಗೂ ಹಿಂಗೆ ಏನೋ ಒಂದು ದೇವಸ್ಥಾನ ಒಂದು ರೋಡ್ಗೆ ಹೋಗ್ಬಿಡುತ್ತೆ, ಸ್ವಲ್ಪ ಹಿಂದಕ್ಕೆ ಮಾಡ್ಕೊಂಡು ಒಂದು ದೇವಸ್ಥಾನ ಮಾಡವ ಅಂದ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡಿದ್ರಿ. ಆಗ ಅಭಯಾಂಜನೇಯ ಸ್ವಾಮಿ ಮಾಡ್ಬೇಕಂತ ಒಬ್ಬರು ಬಂದರು, ವೀರಾಂಜನೇಯನ ಮಾಡವ ಅಂತ ಬಂದರು. ಎಷ್ಟು 12 ವರ್ಷ ನಾವು ಒಂದು ದೇವಸ್ಥಾನ ಪಾಯ ಹಾಕಿ ನಾವು ದೇವಸ್ಥಾನ ಮಾಡಬೇಕು ಅಂತ ಅಂದ್ಕೊಂಡ ಮೇಲೆ 12 ವರ್ಷ ದೇವಸ್ಥಾನ ಕಟ್ಟಿ 12 ವರ್ಷ ದೇವಸ್ಥಾನ ನಾವು ಪ್ರತಿಷ್ಠಾಪನೆ ಮಾಡೋಕ್ಕಾಗಿಲ್ಲ. ಆಗ ನಾವು ವೀರಾಂಜನೇಯನ ಮಾಡಿಕೊಡ್ತೀರಿ ಅಂತ ಯಾರೋ ಒಬ್ಬ ಭಕ್ತಾದಿಗಳು ಬಂದರು. ಆಮೇಲೆ ಅಭಯಾಂಜನೇಯನ ಮಾಡುವಂಥ ಒಬ್ಬ ಭಕ್ತಾದಿಗಳು ನಾವು ಮಾಡ್ಕೊಡ್ತೀರಿ ಅಂತ ಬಂದರು. ಯಾರೂ ಮಾಡೋಕ್ಕಾಗಿಲ್ಲ. ಆಮೇಲೆ ಹಿಂಗೆ ಒಂದು ಸರಿ ನಾವು ಪ್ರೇರಣೆ ಆಯಿತು ನಮಗೆ, ಇದು ಆಂಜನೇಯನ ಒಂದು ಕನಸಲ್ಲಿ ಬಂದು ಆ ಪಂಚಮುಖಿ ಬಂದು ಪ್ರತಿಷ್ಠಾಪನೆ ಮಾಡು, ನಾನು ನೆಲೆಸ್ತೀನಿ ಇಲ್ಲಿ ಅಂತಂತ. ಆಗೇನಾಯ್ತು ಅಂದರೆ ನಾವು ನಮ್ಗನ್ನು ಅದು ಮೈಂಡಲ್ಲಿ ನಮ್ಗನ್ನು ಅನಿಸ್ಕೊಳಕ್ಕೆ ಆಗಿಲ್ಲ. ಆಗಿ 12 ವರ್ಷ ನಾವು ದೇವಸ್ಥಾನ ಕಟ್ಟಿ ಖಾಲಿ ಇದ್ದಿದ್ದ ದೇವಸ್ಥಾನ ಬರೀ 7 ತಿಂಗಳಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋಂಗಾಯ್ತು. ಆ ಭಗವಂತನ ಒಂದು ಪ್ರೇರಣೆಯಿಂದ ಇವತ್ತು ಇಲ್ಲಿ ಯಾರೇ ಬಂದು ಯಾವುದೇ ಭಕ್ತ ಏನೇ ಕಷ್ಟ ಇದ್ರೂ ನಾವು ಅದನ್ನು ಅನುಭವ ನಮಗೂ ಆಗಿದೆ. ಆ ಭಗವಂತನ ನೆಲೆಸಿದ ಮೇಲೆ ನಾವು ಅದಕ್ಕೆ ಮುಂಚೆ ಯಾವ ಥರ ಇದ್ರಿ, ಆಮೇಲೆ ಏನಾಯಿತು ಅನ್ನೋದು ಇಲ್ಲಿ ಗೊತ್ತಿರೋಂಥ ಜನಗಳಿಗೆಲ್ಲ ನಮ್ಮ ಬಗ್ಗೆ ಇಲ್ಲಿ ಗೊತ್ತಾಗಿದೆ. ಪ್ರತಿಯೊಬ್ಬರೂ ಪ್ರತಿ ಹುಣ್ಣಿಮೆನಲ್ಲೂ ಪ್ರತಿ ಹುಣ್ಣಿಮೆಕ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಸ್ಕೊಂಡು ಹೋಗ್ತಾ ಇರ್ತೀರಿ. ಆ ಯಪ್ಪನ ಸದಾ ಇಲ್ಲಿ ನೆಲೆಸಿ ಭಕ್ತಾದಿಗಳಿಗೆ ಇಲ್ಲಿ ಒಂದು ಆಶೀರ್ವಾದ ಸದಾ ಆ ಯಪ್ಪನ ಆಶೀರ್ವಾದ ಐತೆ. ಆಮೇಲೆ ಏನೇ ಒಂದು ಅವರು ಕಷ್ಟ ನಿವಾರಣೆಗಳು ಬೇಜಾನು ಆಗಿದೆ ಜನ ಭಕ್ತಾದಿಗಳಲ್ಲಿ. ಮತ್ತು ಇಲ್ಲಿ ಆ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ಅನುಗ್ರಹದಿಂದ ಇಲ್ಲಿ ಈ ವಾಹನಗಳ ಪೂಜೆ ಅದು ಪ್ರತಿ ಹುಣ್ಣಿಮೆಗ ಅಮಾವಾಸ್ಯೆಗ ಇಲ್ಲಿ ಪೂಜೆಗಳು ನಡೀತದ. ಆ ಒಂದು ಆ ಅಪ್ಪನ ಒಂದು ಅನುಗ್ರಹದಿಂದ ಇಲ್ಲಿ ಯಾವಾಗೂ ಪೂಜೆಗಳು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾನೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ವೀರ ಪಂಚಮುಖಿ ಆಂಜನೇಯ ಸ್ವಾಮಿಯವರ ಏಳನೇ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ತರಬಳ್ಳಿಯಲ ಗ್ರಾಮದಲ್ಲಿ ನೆಲೆಸಿರುವಂಥ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯವರ 7ನೇ ವರ್ಷದ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ಭಕ್ತ ಮಹಾಶಯರಿಂದ ಪ್ರಥಮವಾಗಿ ಮಹಾಗಣಪತಿ ಪೂಜೆ, ಪುಣ್ಯಾಹ ಹಾಗೂ ನವಗ್ರಹ ಶಾಂತಿ, ಅಷ್ಟದಿಕ್ಪಾಲಕ ಸಹಿತ ಶ್ರೀ ಪ್ರಧಾನ ವೀರಾಂಜನೇಯ ಸ್ವಾಮಿಯವರ ಪ್ರಧಾನ ಕಲಶಾರಾಧನೆ ಹಾಗೂ ಲಕ್ಷ್ಮೀನಾರಾಯಣ ಪೂಜಾ ಕಾರ್ಯಕ್ರಮಗಳು ನಡೆದಿರುತ್ತದೆ. ಇಲ್ಲಿ ಸ್ವಾಮಿಯ ವಿಶೇಷತೆ ಪಂಚಮುಖಿ ಆಂಜನೇಯ ಸ್ವಾಮಿ ಪಂಚಭೂತಗಳ ತತ್ವವಾಗಿ ನೆಲೆಸಿರುವಂತಹ ಭಗವಂತನ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೆ ಸಹಿತವಾಗಿ ದೊರೆಯಲಿ ಅಂತೇಳಿ ನಮ್ಮ ಶ್ರೀ ಹರೀಶಣ್ಣವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಎಲ್ಲ ಭಕ್ತ ಮಹಾಶಯ ಸಹಿತವಾಗಿ ಆ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ದೊರೆಯಲಿ ಅಂತ ನಾವು ಈ ಮೂಲಕ ಕೇಳ್ಕೊಡ್ತಿದ್ದೀವಿ.
ಸರ್, ಇವತ್ತು ಬೆಳಗ್ಗೆ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಗಾ ಪೂಜೆಯೊಂದಿಗೆ ಶ್ರೀ ಮಹಾಗಣಪತಿ ಪೂಜೆ, ವರುಣ ಮತ್ತು ವಾಸ್ತುಶಾಂತಿಯಾಗಿದೆ. ತದನಂತರ ಸ್ವಾಮಿಯವರಿಗೆ ರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮ ನಡೆದಿದೆ ಹಾಗೂ ಪ್ರಧಾನ ಮಹಾಗಣಪತಿ ಹೋಮ, ವಾಸ್ತು ಹೋಮ, ಪವಮಾನ ಸೂಕ್ತ ಹೋಮ ಪೂಜಾ ಕಾರ್ಯಕ್ರಮ ನಡೆದಿರುತ್ತದೆ ಸರ್. ಇದು.